ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಕಳೆದ ವಾರ ಮೂವತ್ತ ಐದನೇ ಅಧ್ಯಾಯ ಮುಗಿದಿತ್ತು. ಇವತ್ತು ಮೂವತ್ತ ಆರನೇ ಅಧ್ಯಾಯ. ಈ ಅಧ್ಯಾಯದಲ್ಲಿ ನಿತ್ಯ ಕರ್ಮಧರ್ಮ ಅಂದರೆ ಸ್ನಾನ ಮಾಡೋದು ಹೇಗೆ, ಮತ್ತು ಊಟ ಮಾಡುವಾಗ ಏನು ನಿಯಮಗಳನ್ನು ಪಾಲಿಸಬೇಕು, ಸಂಧ್ಯಾವಂದನೆ ಯಾವ ರೀತಿ ಮಾಡಬೇಕು, ಈ ಎಲ್ಲ ವಿಚಾರಗಳನ್ನು ಈ ಅಧ್ಯಾಯದಲ್ಲಿ ಗುರುಗಳು ತಿಳಿಸಿದ್ದಾರೆ. ಶುರು ಮಾಡೋಣ. ಶ್ರೀ ಗುರುಚರಿತ್ರೆಯನ್ನು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳುವುದನ್ನು ಮುಂದುವರಿಸಿದರು. ಶ್ರೀ ಗುರುಗಳು ಗಾಣಗಾಪುರದಲ್ಲಿ ನೆಲೆಸಿ ಭಕ್ತರನ್ನು ಉದ್ಧರಿಸಿ ಅನೇಕ ಪವಾಡಗಳನ್ನು ತೋರಿ ಅವರ ಮಹಿಮೆಯ ಪ್ರಸಿದ್ಧತೆಯನ್ನು ಸುತ್ತಮುತ್ತಲೆಲ್ಲ ಹರಡಿದ್ದರು. ಹೀಗಿರುವಲ್ಲಿ ಗಾಣಗಾಪುರದಲ್ಲಿ ವೇದಜ್ಞನಾದ ಬ್ರಾಹ್ಮಣನೊಬ್ಬನು ಇದ್ದನು. ಆತನು ನಿತ್ಯವೂ ಭಿಕ್ಷೆ ಎತ್ತಿ ತಂದದ್ದನ್ನು ತಿಂದು ಅಷ್ಟರಿಂದಲೇ ತೃಪ್ತನಾಗುತ್ತಿದ್ದನು. ಆದರೆ ಆತನ ಹೆಂಡತಿಗೆ ಇಶ್ ಇಷ್ಟರಿಂದ ತೃಪ್ತಿಯಾಗುತ್ತಿರಲಿಲ್ಲ. ಆಕ ಆಕೆ ಗಂಡನೆದುರು ವಾದಿಸಿ ವಿಫಲಳಾದಳು. ಆ ಗ್ರಾಮಕ್ಕೆ ಶ್ರೀಮಂತನಾದ ಗೃಹಸ್ಥನೋರ್ವನು ಒಮ್ಮೆ ಬಂದನು. ಆ ಶ್ರೀಮಂತನು ಆ ಬ್ರಾಹ್ಮಣ ಭೋಜನವನ್ನು ಏರ್ಪಡಿಸಿದನು. ವೇದಜ್ಞ ಬ್ರಾಹ್ಮಣನೂ ಎಂದೂ ಪರಾನ್ನ ಭೋಜನಕ್ಕೆ ಹೋದವನೇ ಅಲ್ಲ. ಹೀಗಾಗಿ ಶ್ರೀಮಂತನು ಏರ್ಪಡಿಸಿದ್ದ ಬ್ರಾಹ್ಮಣ ಭೋಜನಕ್ಕೆ ಹೋಗಲು ಒಪ್ಪದಿರಲು ಆತನ ಪತ್ನಿಗೆ ಅತ್ಯಂತ ಕೋಪ ಉಂಟಾಯಿತು. ಆಕೆ ಶ್ರೀ ಗುರುಗಳ ಬಳಿ ಬಂದು, ಸ್ವಾಮಿ, ನಾವು ತುಂಬ ಬಡವರು, ಭಿಕ್ಷೆ ಬೇಡಿ ದಿಕ್ ಸಿಕ್ಕ ದಿನ ಉಣಿ ಉಣಬೇಕು. ಹೀಗಿರುವಾಗ ಶ್ರೀಮಂತ ಗೃಹಸ್ಥನು ಏರ್ಪಡಿಸಿರುವ ಬ್ರಾಹ್ಮಣ ಭೋಜನಕ್ಕೆ ಹೋಗಲು ನನ್ನ ಗಂಡ ಒಪ್ಪುತ್ತಿಲ್ಲ. ನಮಗೆ ಆಹ್ವಾನವೂ ಇಲ್ಲ. ಆದರೂ ಊಟಕ್ಕೆ ಹೋಗಬೇಕೆನಿಸುತ್ತಿದೆ. ಆದ್ದರಿಂದ ದಯವಿಟ್ಟು ನನ್ನ ಪತಿಗೆ ನೀವು ಭೋಜನಕ್ಕೆ ಹೋಗೆಂದು ಆಜ್ಞಾಪಿಸಿರಿ. ನಿಮ್ಮ ಆಜ್ಞೆಯನ್ನು ಅವರು ಪಾಲಿಸುವರು. ಇದರಿಂದ ನನ್ನ ಆಸೆಯೂ ಈಡೇರುವುದು ಎಂದು ಪ್ರಾರ್ಥಿಸಿದಳು. ಅವಳ ಮಾತನ್ನು ಕೇಳಿಸಿಕೊಂಡ ಶ್ರೀ ಗುರುಗಳು ಆ ವೇದಜ್ಞ ಬ್ರಾಹ್ಮಣರನ್ನು ಕರೆದು ಶ್ರೀಮಂತ ಗೃಹಸ್ಥನು ಏರ್ಪಡಿಸಿರುವ ಭೋಜನಕೂಟಕ್ಕೆ ಹೋಗೆಂದು ಆಜ್ಞಾಪಿಸಿದರು. ಆ ಬ್ರಾಹ್ಮಣನು ಗುರುವಿನ ಆಜ್ಞೆಯಂತೆಯೇ ಭೋಜನಕ್ಕೆ ಹೋದನು. ದಂಪತಿಗಳು ಶ್ರೀಮಂತನ ಮನೆಗೆ ಭೋಜನಕ್ಕೆ ಹೊರಟರು. ಆದರೆ ಊಟದ ವೇಳೆಯಲ್ಲಿ ನಾಯಿಗಳು ಬ್ರಾಹ್ಮಣ ಪತ್ನಿಯ ಎಲೆಯಲ್ಲಿ ಬಾಯಿ ಹಾಕಿ ತಿನ್ನುತ್ತಿರುವಂತೆ ಆಕೆಗೆ ಭಾಸವಾಯಿತು. ಬ್ರಾಹ್ಮಣನಿಗೂ ಇದೇ ರೀತಿ ಅನುಭವ ಉಂಟಾಗಿ ಇತರ ಬ್ರಾಹ್ಮಣರ ಅಪ್ಪಣೆ ಬೇಡಿ ದಂಪತಿಗಳು ಅಲ್ಲಿಂದ ಹೊರಬಂದ ಹೊರಬಂದರು. ಗಂಡ ಹೆಂಡತಿಯರು ತಮ್ಮ ಅನುಭವಗಳನ್ನು ಪರಸ್ಪರ ಹೇಳಿಕೊಂಡರು. ಪತಿಯು ಪತ್ನಿಯ ಪರಾನ್ನಕ್ಕಾಗಿ ಆಸೆಪಟ್ಟಿದ್ದನ್ನು ದೂಷಿಸಿದನು. ಶ್ರೀ ಗುರುಗಳ ಬಳಿಗೆ ಅವರಿಬ್ಬರೂ ಬಂದಾಗ, ತಾಯಿ, ನಿನ್ನ ಆಸೆ ಈಡೇರಿತೇ, ಹೇಗಿದೆ ಪರಾನ್ನ ಸುಖ ಎಂದು ಕೇಳಿದರು. ಬ್ರಾಹ್ಮಣ ಪತ್ನಿಗೆ ಪಶ್ಚಾತ್ತಾಪವಾಗಿ, ಅನಗತ್ಯವಾಗಿ ನನ್ನ ಪತಿಯನ್ನು ಪರಾನ್ನ ಭೋಜನಕ್ಕಾಗಿ ಬಲಾತ್ಕರಿಸಿದನಲ್ಲ ಎಂದು ದುಃಖಿಸಿದಳು. ಬ್ರಾಹ್ಮಣನು ದುಃಖಿಸಿದನು. ಗುರುಗಳು ಬ್ರಾಹ್ಮಣನಿಗೆ ಸಮಾಧಾನ ಮಾಡಿ, ಸುಗ್ರಾಸ ಭೋಜನಕ್ಕೆ ಆಸೆ ಪಡುತ್ತಿದ್ದ ಪತ್ನಿಯ ಆಸೆಯನ್ನು ಪೂರೈಸಿದೆ, ಇದರಲ್ಲಿ ನಿನ್ನದೇನೂ ದೋಷವಿಲ್ಲ ಎಂದರು. ಬ್ರಾಹ್ಮಣನು, ಗುರುವರ್ಯ, ಭೋಜನವನ್ನು ಸ್ವೀಕರಿಸುವಲ್ಲಿ ವಿಧಿ ನಿಷೇಧಗಳನ್ನು ತಿಳಿಸಿರಿ ಎಂದನು. ಶ್ರೀ ಗುರುಗಳು, ಗುರುವಿನ ಮನೆ, ದೇವಾಲಯ, ವೈದಿಕ ಮನೆ, ಸೋದರ ಮಾವ, ಹೆಣ್ಣು ಕೊಟ್ಟ ಮಾವ, ಸಜ್ಜನರ ಮನೆ, ಇಲ್ಲಿ ಭೋಜನ ಮಾಡಿದರೆ ತಪ್ಪಿಲ್ಲ. ಆದರೆ ಧನಲೋಭ, ಕುಲಗೇಡಿತನ, ಸ್ವಪ್ರಂಶ ಸ್ವಪ್ರಶಂಸೆ, ತಂದೆ ತಾಯಿಗಳ ದೂಷಣೆ ಇಂತಹ ವರ್ತನೆಯುಳ್ಳ ಮನೆಗಳಲ್ಲಿ ಭೋಜನವನ್ನು ಸ್ವೀಕರಿಸಬಾರದು. ಸೇವಕ, ರೋಗಿ, ಮದ್ಯಪಾನ ಮಾಡುವವನು, ವೇಶ್ಯೆ, ಕಳ್ಳ ಇಂತಹವರಿಂದ ದಾನವನ್ನು ಸ್ವೀಕರಿಸಬಾರದು. ಸೂತಕದ ಮನೆಯಲ್ಲಿ, ಮಕ್ಕಳಿಲ್ಲದ ಮನೆಯಲ್ಲಿ, ಜೂಜಾಡುವಲ್ಲಿ, ಲೇವಾದೇವಿ ಮಾಡುವಲ್ಲಿ, ಸ್ನಾನ ಮಾಡದೆ ಊಟ ಮಾಡುವಲ್ಲಿ ಎಂದಿಗೂ ಊಟ ಮಾಡಬಾರದು ಎಂಬ ಪರಾಶರ ಸ್ಮೃತಿ ವಾಕ್ಯವನ್ನು ಶ್ರೀ ಗುರುಗಳು ಹೇಳಿದರು. ಈಗ ಸ್ನಾನದ ನಿಯಮ. ಏಳಿಗೆಯನ್ನು ಅಪೇಕ್ಷಿಸುವ ಪ್ರತಿಯೊಬ್ಬರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಗುರುಗಳು, ತ್ರಿಮೂರ್ತಿಗಳು, ಭಕ್ತರು, ನವಗ್ರಹಗಳು, ಸಪ್ತರ್ಷಿಗಳು ಇವರನ್ನು ಸ್ಮರಿಸಬೇಕು. ಇದಾದ ನಂತರ ಶೌಚಕರ್ಮಗಳನ್ನು ಮುಗಿಸಿ ಕೈಕಾಲು ಮುಖಗಳನ್ನು ತೊಳೆದು ಸ್ನಾನ ಮಾಡಬೇಕು. ಅಭ್ಯಂಜನ ಸ್ನಾನ ಮಾಡುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಭಾನುವಾರ ಹಾಗೂ ಮಂಗಳವಾರಗಳಂದು ಅಭ್ಯಂಜನ ಮಾಡಿದರೆ ಆರೋಗ್ಯ ಹಾನಿಯುಂಟಾಗುತ್ತದೆ. ಸೋಮ, ಗುರು, ಶುಕ್ರವಾರಗಳಂದು ಅಭ್ಯಂಜನ ಮಾಡಿದರೆ ದ್ರವ್ಯನಾಶ ಹಾಗೂ ಪುತ್ರನಾಶವಾಗುತ್ತದೆ. ಬುಧವಾರ ಲಕ್ಷ್ಮೀ ಪ್ರಾಪ್ತಿ, ಶನಿವಾರ ಐಶ್ವರ್ಯ ಲಾಭಗಳು ಅಭ್ಯಂಜನದಿಂದ ಲಭ್ಯವಾಗುತ್ತದೆ. ಸ್ನಾನವಾಗಲಿ ಅಭ್ಯಂಜನವಾಗಲಿ ಪೂರ್ವಾಭಿಮುಖವಾಗಿ ಕುಳಿತೇ ಮಾಡಬೇಕು. ಗೃಹಸ್ಥರಾದವರು ಒಂದೇ ವಸ್ತ್ರವನ್ನಾಗಲಿ, ಕೆಂಪು ವಸ್ತ್ರವನ್ನಾಗಲಿ, ಹರಿದ ವಸ್ತ್ರವನ್ನಾಗಲಿ ಧರಿಸಬಾರದು. ಋಷಿಗಳು, ಸನ್ಯಾಸಿಗಳು ಕಾಷಾಯ ವಸ್ತ್ರವನ್ನೇ ಧರಿಸಬೇಕು. ವಸ್ತ್ರಧಾರಣೆಯ ನಂತರ ತಮ್ಮ ತಮ್ಮ ಸಂಪ್ರದಾಯದಂತೆ ವಿಭೂತಿ ಅಥವಾ ಗೋಪೀಚಂದನವನ್ನು ಹಚ್ಚಿಕೊಳ್ಳಬೇಕು. ಇದು ದೊರೆಯದಿದ್ದ ಪಕ್ಷದಲ್ಲಿ ನದಿ ಮೃತ್ತಿಕೆ ಅಥವಾ ತುಳಸಿ ಮೃತ್ತಿಕೆಯನ್ನಾದರೂ ಹಚ್ಚಿಕೊಳ್ಳಬೇಕು. ಭಸ್ಮಧಾರಣೆ ಮಾಡುವುದರ ಮಾಡುವವರು ಮೊರದ ಆಕಾರದಲ್ಲಿ ಭಸ್ಮವನ್ನು ಧರಿಸಬೇಕು. ವೈಷ್ಣವ ಸಂಪ್ರದಾಯದವರು ಕೇಶವಾದಿ ದ್ವಾದಶ ನಾಮಗಳನ್ನು ಉಚ್ಚರಿಸುತ್ತಾ ದ್ವಾದಶ ನಾಮಗಳನ್ನು ಧರಿಸಬೇಕು. ಕೇಶವನಾಮದಿಂದ ಹಣೆಗೂ, ನಾರಾಯಣ ನಾಮದಿಂದ ಹೊಕ್ಕಳಿಗೂ, ಮಾಧವ ನಾಮದಿಂದ ಹೃದಯಕ್ಕೂ, ಗೋವಿಂದ ನಾಮದಿಂದ ಕಂಠಕ್ಕೂ, ವಿಷ್ಣು ನಾಮದಿಂದ ಸೊಂಟಕ್ಕೂ, ಮಧುಸೂದನ ಬಲಭುಜ, ತ್ರಿವಿಕ್ರಮ ನಾಭಿ, ವಾಮನ ಎಡ ಎಡಭುಜ, ಶ್ರೀಧರ ಬಲಕಿವಿ, ಋಷಿಕೇಶ ಎಡಕಿವಿ, ಪದ್ಮನಾಭ ಬೆನ್ನು, ದಾಮೋದರ ಶಿರಸ್ಸು, ಹೀಗೆ ದ್ವಾದಶ ನಾಮಗಳನ್ನು ಧರಿಸಬೇಕು. ಈಗ ಸಂಧ್ಯಾವಂದನದ ಕ್ರಮಗಳು. ಶ್ರೀ ಗುರುಗಳು ಪ್ರಾತಃ ಸಂಧ್ಯೆಯ ಕ್ರಮಗಳನ್ನು ಬ್ರಾಹ್ಮಣರಿಗೆ ಹೇಳಿದರು. ಸಂಧ್ಯಾವಂದನೆಯನ್ನು ಇನ್ನು ನಕ್ಷತ್ರಗಳಿರುವಾಗಲೇ ಪ್ರಾರಂಭಿಸಿ ಸೂರ್ಯೋದಯದ ಹೊತ್ತಿಗೆ ಅರ್ಘ್ಯವನ್ನು ಕೊಡಬೇಕು. ಆಚಮನ ಪ್ರಾಣಾಯಾಮಗಳನ್ನು ಮಾಡಿ ಜಲಸಹಿತವಾಗಿ ಆಸನದ ಮೇಲೆ ಕುಳಿತು ಗಾಯತ್ರಿ ಜಪವನ್ನು ಮಾಡಬೇಕು. ಅಂಗನ್ಯಾಸ ಕರನ್ಯಾಸಗಳನ್ನು ಗುರುಪದೇಶದಂತೆ ಮಾಡಿ ಸಂಧ್ಯಾವಂದನೆಯನ್ನು ಭಗವಂತನಿಗೆ ಸಮರ್ಪಿಸಬೇಕು. ಅನಂತರ ಬ್ರಹ್ಮಯಜ್ಞ ಮತ್ತು ತರ್ಪಣಗಳನ್ನು ಮಾಡಬೇಕು. ಪಿತೃಗಳಿಗೆ ಎಳ್ಳು, ದೇವತೆಗಳಿಗೆ ಅಕ್ಕಿ ತರ್ಪಣಕ್ಕೆ ಯೋಗ್ಯವಾದದ್ದು. ಯಜ್ಞೋಪವೀತವನ್ನು ದೇವತರ್ಪಣಕ್ಕೆ, ಸವ್ಯ ಪಿತೃತರ್ಪಣಕ್ಕೆ, ಅಪಸವ್ಯ ಋಷಿತರ್ಪಣಕ್ಕೆ ಬಾಲಾಕಾರವಾಗಿ ಬದಲಾಯಿಸಿಕೊಳ್ಳಬೇಕು. ತರ್ಪಣಕ್ಕೆ ಭಾನುವಾರ, ಶುಕ್ರವಾರ, ಷಷ್ಠಿ, ನವಮಿ, ಏಕಾದಶಿ ವರ್ಜ್ಯವಾದದ್ದು. ಜನ್ಮ ನಕ್ಷತ್ರ, ಜನ್ಮದಿನ, ಶುಭ ಕಾರ್ಯಗಳಂದು ಸ್ವಗೃಹದಲ್ಲಿ ಪಿತೃತರ್ಪಣ ನೀಡಬಾರದು. ದಕ್ಷಿಣೆ ಹಾಗೂ ಎಳ್ಳಿಲ್ಲದೆ ಶ್ರಾದ್ದ ಮಾಡಬಾರದು.
ಯಮತರ್ಪಣದಿಂದ ಅಪಮೃತ್ಯು, ಪಾಪ ಹಾಗೂ ರೋಗಗಳು ದೂರವಾಗುತ್ತದೆ. ಯಜ್ಞೋಪವೀತವನ್ನು ಸವ್ಯವಾಗಿ ಧರಿಸಿ ಯಮಧರ್ಮನ ಹದಿಮೂರು ನಾಮಗಳನ್ನು ಉಚ್ಚರಿಸಿ ಪ್ರತ್ಯೇಕವಾಗಿ ಒಂದೊಂದು ನಾಮಕ್ಕೆ ಮೂರರಂತೆ ತರ್ಪಣ ನೀಡಬೇಕು. ಯಮನ ಹದಿಮೂರು ಹೆಸರು ಹೀಗಿದೆ: ಯಮ, ಧರ್ಮರಾಜ, ಮೃತ್ಯು, ಅಂತಕ, ವೈವತ್ಸಕ, ಕಾಲ, ಸರ್ವಭೂತಕ್ಷಯಕರ, ಔದಂಬರ, ನಿರಯ, ಪರಮೇಷ್ಠಿ, ವಕ್ರೋದರ, ಚಿತ್ರ ಮತ್ತು ಚಿತ್ರಗುಪ್ತ. ಭೀಷ್ಮಾಷ್ಟಮಿಯ ದಿನ ಭೀಷ್ಮನಿಗೆ ತರ್ಪಣ ಕೊಡಬೇಕು. ಇದರಿಂದ ಘೋರ ಪಾತಕಗಳು ದೂರವಾಗುತ್ತದೆ. ಈ ರೀತಿಯಾಗಿ ಶ್ರೀ ಗುರುಗಳು ಆಚಾರ ಧರ್ಮವನ್ನು ಬೋಧಿಸಿದರು ಎಂಬುದಲ್ಲಿಗೆ ನಿತ್ಯ ಕರ್ಮಗಳ ಧರ್ಮ ಎಂಬ ಶ್ರೀ ಗುರುಚರಿತ್ರೆಯ ಮೂವತ್ತ ಆರನೇ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ಸ್ನಾನ ಮಾಡುವಾಗ ಹೇಗೆ ಮಾಡಬೇಕು, ಸಂಧ್ಯಾವಂದನೆಯಲ್ಲಿ ಏನೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಮತ್ತು ಯಾಕೆ ನಾವು ಪರಾನ್ನವನ್ನು ಇಷ್ಟಪಡಬಾರ್ದು ಅನ್ನೋದೆಲ್ಲದರ ಬಗ್ಗೆ ಗುರುಗಳು ತುಂಬ ಚೆನ್ನಾಗಿ ತಿಳಿಸಿದ್ದಾರೆ. ನಾವು ಪರಾನ್ನ ಸಂಕಟ ಅಂತ ಹೇಳ್ತಾರೆ. ಪರಾನ್ನ ಸಂಕಟ, ನೀವು ಬೇರೆ ಕಡೆ ಊಟ ಮಾಡಿ ಬಂದರೆ ಒಂದು ಸಂಕಟವಾಗಿರುತ್ತೆ ಹೊಟ್ಟೆಯಲ್ಲಿ ನಮಗೆ. ಬೇರೆ ಬೇರೆ ಯಾರ್ಯಾದ್ರೂ ಫಂಕ್ಷನ್ಗೆಲ್ಲ ಹೋಗಿ ಊಟ ಮಾಡಿ ಬಂದರೆ ಅವತ್ತೊಂಥರ ಸಂಕಟವಾಗಿರುತ್ತೆ, ಅದನ್ನೇ ಪರಾನ್ನ ಸಂಕಟ ಅಂತ ಹೇಳ್ತಾರೆ. ಅಗತ್ಯವಿದ್ದರೆ ಮಾತ್ರ ನಾವು ಹೋಗಬೇಕು, ಇಲ್ಲದ ಕಡೆ ನಾವು ಹೋಗಿ ಊಟ ಮಾಡಬಾರ್ದು ಅನ್ನೋದು ಗುರುಗಳು ತುಂಬ ಸ್ಪಷ್ಟವಾಗಿ ಇಲ್ಲಿ ತಿಳಿಸಿದ್ದಾರೆ. ಇದು ಈ ವಿಡಿಯೋವನ್ನು ತುಂಬ ಜನಕ್ಕೆ ಶೇರ್ ಮಾಡಿ, ತುಂಬ ಉಪಯುಕ್ತವಾಗಿದೆ ಈ ಅಧ್ಯಾಯ. ನಿಮ್ಗೆ ಯಾರಿಗಾದರೂ ತುಂಬ ಕಷ್ಟ ಇದೆ ಅಂತಾದರೆ ಸಪ್ತಾಹ ಪಾರಾಯಣವನ್ನು ಮಾಡಿ. ಶ್ರೀ ಗುರುಚರಿತ್ರೆಯ ಸಪ್ತಾಹ ಪಾರಾಯಣವನ್ನು ಮಾಡೋದ್ರಿಂದ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದು ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಆದರೆ ಭಕ್ತಿಯಿಂದ ಮಾಡಬೇಕು. ಇದರಿಂದ ನಮ್ಗೆ ಒಳ್ಳೇದು ಆಗುತ್ತೋ ಇಲ್ಲೋ ಅನ್ನೋ ಅನುಮಾನ ಅನುಮಾನದಿಂದ ಮಾಡಬಾರ್ದು. ಭಕ್ತಿಯಿಂದ ಮಾಡಿ, ಖಂಡಿತ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಸರ್ವೇ ಜನ ಸುಖಿನೋ ಭವಂತು. ಮುಂದಿನ ವಾರ ಮೂವತ್ತೇಳನೇ ಅಧ್ಯಾಯ ಪಾರಾಯಣ ಮಾಡೋಣ.